ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಗಿರಿಕನ್ಯನಲ್ಲಿ. ಏ ಅದೇನು ಸರ್ ರಾಜ್ಕುಮಾರ್ ಅವ್ರ ಧೈರ್ಯ, ಅವ್ರ ಶೂಟಿಂಗ್ನಲ್ಲಿ ಅದೆಷ್ಟು ಧೈರ್ಯ ಇದೆ ಅಂತಂದರೆ, ಅಲ್ಲಿ ಇದರಲ್ಲಿ ಶೂಟ್ ಮಾಡೋದು, ಬಂಡೀಪುರದಲ್ಲಿ ಶೂಟ್ ಮಾಡ್ತಾಯಿದ್ದೀವಿ, ಆನೆಗಳಲ್ಲೆಲ್ಲ ಸಾಕಿದ ಆನೆಗಳು, ಆ ಕೊಂಬನ ಮೇಲೆ ಮಲ್ಕೋತಾರೆ ಸರ್ ಅವರು. ಆನೆ ಎತ್ತಾಕ್ಬಿಟ್ರೆ ಏನು ಮಾಡೋದು ಸರ್? ಸುಮ್ಮನೆ ಈಗಂದರೆ ಬಿದ್ದೋಗ್ತಾರೆ ಸರ್ ಇವರು. ಶೂಟ್ ಮಾಡಿ, ಹಾಡು ಶೂಟ್ ಮಾಡಿ ಅಂತಾರೆ, ಸಾಂಗ್ ಶೂಟಿಂಗು. ಆನೆ ಮೇಲೆ ಕೊಂಬದ ಮೇಲೆ ಮಲಗಿರ್ತೀನಿ, ನೀವು ಶೂಟ್ ಮಾಡಿ ಅಂತಾರೆ. ಆನೆ ಕೊಂಬದ ಮೇಲೆ ನೋಡಿದ್ರು ಪಿಕ್ಚರಲ್ಲಿ ನೋಡಿ, ಆನೆ ಕೊಂಬದ ಮೇಲೆ ಮಲಗಿದ್ದಾರೆ ಅವರು. ದಂತದ ಕೊಂಬುಗಳು ಎರಡು ಅದ್ರ ಮೇಲೆ ಮಲಗಿದೆ. ಅವ್ನು ಮಾವುಟಿಗೆ ಹೇಳ್ದ, ಅದೇನು ಮಾಡಲ್ಲ ಸರ್ ನೀವು, ನಮಗೆ ಹೆದರಿಕೆ. ಅವು ಗೋವಾದ ಇದರಲ್ಲಿ ಜಾಕ್ಪಾಟ್ನಲ್ಲಿ ಆಯ್ತಲ್ಲ, ಹಂಗಾದರೆ ಸೀನ್ ಇಲ್ಲ ಸುಮ್ಮನೆ ಆನೆ ತನ್ನ ಸೊಂಡ್ಲು ಹಿಂಗಂದರೆ ಇವ್ರ ಕೆಳಗೆ ಮೇಲಕ್ಕೆ ಬೀಳ್ತಾರೆ ಕೆಳಗೆ. ಹಣೆಲಿದ್ದಂಗೆ ಆಗಿಲ್ಲ, ನೀವು ತೆಗೀರಿ, ನೀವು ಚೆನ್ನಾಗಿ ಬರಲಿ ಶಾಟ್ ಅಂತ ರಾಜ್ಕುಮಾರ್ ಅವರು. ಚೆನ್ನಾಗಿ ಬರಲಿ ಶಾಟ್ ಅದು, ತೆಗೀರಿ ನೀವು. ನಾವು ನಮ್ಮ ಹೃದಯ ಬಾಯಲ್ಲಿ ಇಟ್ಕೊಂಡು ಶೂಟ್ ಮಾಡಿ ಒಂದು ಅವರು ತುಂಬ ಉತ್ತೇಜನ ಕೊಡ್ತಾರೆ ಸರ್. ಅವರು ತೆಗೆಯೋ ಒಬ್ಬ ಡೈರೆಕ್ಟ್ರಿಗೆ ಏನು ಸ್ಫೂರ್ತಿ ಬೇಕೋ ಅದನ್ನು ತುಂಬ್ತಾಯಿದ್ರು ರಾಜ್ಕುಮಾರ್ ಅವರು.
ಹ್ಮ್ ಹ್ಮ್
ಹ್ಞೂ ಒಬ್ಬ ಪಿಕ್ಚರ್ ಚೆನ್ನಾಗಿ ಬರ್ಬೇಕು ಅವ್ರಿಗೆ ಒಟ್ಟಿನಲ್ಲಿ ಅಷ್ಟೇ. ತನಗೆ ಎಷ್ಟೇ ಅಪಾಯಗಳು ಬಂದರೂ ಪರವಾಗಿಲ್ಲ, ಎಷ್ಟೇ ಡೇಂಜರಸ್ ಶಾರ್ಟ್ಸ್ ಆದರೂ ಪರವಾಗಿಲ್ಲ, ಪಿಕ್ಚರ್ ಚೆನ್ನಾಗಿ ಮೂಡಿ ಬರಬೇಕು ಅಷ್ಟೇ ಅವ್ರ ಐಡಿಯಾ.
ಹ್ಮ್ ಹ್ಮ್
ಅದೇ ಅದು ಎಲ್ಲಿ ಆ ಧೈರ್ಯ, ಆ ಸ್ಥೈರ್ಯ ಹೇಗೆ ಆತ್ಮಬಲ ಹೇಗೆ ತುಂಬಿಕೊಂಡಿದ್ರು ಅದು ಭಗವಂತನೇ ಬಲ.
ಹ್ಮ್ ಹೆದರಿಕೆ ಇಲ್ಲ ಒಟ್ಟು.
ಯಾವ ಹೆದರಿಕೆನೂ ಇಲ್ಲ, ಎಲ್ಲಿ ಬೇಕಾದರೂ ಹೋಗ್ತಾರೆ, ಏನು ಬೇಕಾದ್ರೂ.
ಹ್ಮ್
ಆಮೇಲೆ ಏನಾದರೂ ಮಾಡಬೇಕಂದ್ರೆ ಅದಕ್ಕೆ ಬೇಕಾದಂಥ ತರಬೇತಿ, ತಯಾರಿ ಎಲ್ಲ ಮಾಡ್ಕೊಳ್ಳೋರು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದ್ನಲ್ಲ ನಿಮಗೆ, ಜೇಡರಬಳ್ಳಿನಲ್ಲಿ ಕರಾಟೆ ಬೇಕು ಅಂತಂದರೆ ಮಣಿ ಹತ್ರ ಕಲ್ತ್ಕೊಂಡ್ರು ಅಂತ. ಹಾಗೆ ಏನು ಬೇಕು ಅಂದರೆ ಅದು ಅದನ್ನು ಕಲ್ತ್ಕೊಳ್ಳೋರು ಸರ್.
ಹ್ಮ್ ಹ್ಮ್
ನಾನು ಎರಡು ಕನಸು ಓಪನಿಂಗ್ ಶಾಟ್ನಲ್ಲಿ ಸ್ಕೂಟ್ರ್ ಬೇಕು ಅಂದೆ, ಸ್ಕೂಟ್ರ್ ಓಡಿಸ್ಬೇಕು. ಅವ್ರು ಸ್ಕೂಟ್ರ್ ಓಡಿಸೋಕೆ ಬರಲ್ಲ ಅವ್ರಿಗೆ.
ಹೌದಾ
ಸರ್? ಅದೇ ಅದೇನು ಸ್ಕೂ ನೀವು ಸ್ಕೂಟ್ರಲ್ಲಿ ಬರಬೇಕು ಅಂತೀರಲ್ಲ, ನನಗೆ ಬರಲ್ವಲ್ಲ, ನನಗೆ ಕಲ್ಸ್ಕೊಡಿ, ನಾನು ಮಾಡ್ತೀನಿ, ನಿಮಗೇನು ಬೇಕೋ ಅದನ್ನು ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸರ್ ಬೆಳಗ್ಗೆ ನನ್ನ ಬಾಮೆದ ಸ್ಕೂಟ್ರ್ ಇತ್ತು ನನ್ನ ಮನೇಲಿ, ವೆಸ್ಪಾ ಸ್ಕೂಟ್ರ್ ಇತ್ತು. ನನ್ನ ಬಾ ನನ್ನ ಬಾಮೆದ ಓಡಿಸ್ತಾ ಇದ್ದೆ. ನಮ್ಮ ಮನೇಲಿ ಸ್ಕೂಟ್ರ್ ಇದೆ, ನೀವು ಕಲಿಯೋದಾದರೆ ಕಲೀರಿ ಸರ್. ಬೆಳಗ್ಗೆ ಆರು ಗಂಟೆಗೆ ಬಂದ್ಬಿಡೋರು ಸರ್ ನಮ್ಮ ಮನೆಗೆ.
ಓ
ಆರು ಗಂಟೆ ಬಂದು ನನ್ನ ಬಾಮೈದನ್ನು ಕರ್ಕೊಂಡು ಆ ಸ್ಕೂಟ್ರನ್ನ ಬೀಚ್ನಲ್ಲಿ ಹೋಗಿ ಇವರು ಅದನ್ನು ಕಲ್ತರು ಸರ್. ಟೂ ಡೇಸಲ್ಲಿ ಸ್ಕೂಟ್ರ್ ಓಡಿಸೋದನ್ನು ಕಲ್ತರು.
ಮೈ ಗಾಡ್.
ಹ್ಞೂ ಅದು ಎಂದು ನಿನ್ನ ನೋಡುವೆ ಸಾಂಗ್, ಓಪನಿಂಗ್ ಸಾಂಗ್ ಅದು.
ಇದು ಹೌದು.
ಸ್ಕೂಟ್ರ, ಆ ಆ ಸ್ಕೂಟ್ರ್ ಯಾರೋ ಇಲ್ಲಿ ಬೆಂಗಳೂರಿನಲ್ಲಿ ಯಾರೋ ಅದನ್ನು ಮಾರಾಟ ಮಾಡಿದ್ದದನ್ನು ಬೆಂಗಳೂರಲ್ಲಿ ಯಾರೋ ಅದನ್ನು ಕಂಡುಹಿಡಿದು ಎಲ್ಲಿದೆ ಅಂತ ಪತ್ತೆ ಮಾಡಿ ಅದಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡಂತೆ ಆ ವೆಸ್ಪಾನ.
ಹಾಂ ಹಾಂ.
ಅವ್ರಿಗೆ ಅದು ಯಾರೋ ಆ ವೆಸ್ಪಾ ಯಾರು ನನಗೆ ಅದು ಯಾರು ಅಂತ ಗೊತ್ತಿಲ್ಲ.
ಓ, ಅಣ್ಣವ್ರು ಓಡಿಸಿದ್ದಾರೆ.
ಅವರು ಅವ್ರು ಗೊತ್ತಿದ್ರೆ ಹೋಗ್ಬಿಟ್ಟು ನೋಡ್ಕೊಂಬರ್ತಿದ್ದೆ ನನಗೆ, ಆಯಿತಾ. ಆ ವೆಸ್ಪಾ ಸ್ಕೂಟ್ರು ಒಂದು ಲಕ್ಷಕ್ಕೆ ತೊಗೊಂಡು ಅವ್ರು ಇಟ್ಕೊಂಡಿದ್ದಾರಂತೆ. ಅದನ್ನು ಬೇರೆಯವ್ರು ಬಂದು ಒಂದು ಲಕ್ಷ ನಲ್ವತ್ತು ಸಾವಿರ ಕೊಡ್ತೀವಿ ಕೊಡಿ ಅಂದರು, ನಾನು ಕೊಡಲ್ಲ ಅಂತ ಅಂತೇವೆ. ಹೆಚ್ಚಿನ ಬೆಲೆಗೆ ಮಾರೋದಕ್ಕೆ ಆಫರ್ಸ್ ಬಂದ್ರೂ ಕೊಡಲಿಲ್ವಂತೆ ಅವರು.
ಹ್ಞೂ ಹ್ಞೂ.
ಇದು ಎರಡು ಕನಸು ರಾಜ್ಕುಮಾರ್ ಓಡಿಸಿದ ವೆಸ್ಪಾ. ಇದು ವೆಸ್ಪಾ ಎಲ್ಲಿದೆ ಈಗ?
ಫಸ್ಟ್ ಆಫ್ ಆಲ್ ವೆಸ್ಪಾನೇ ಇಲ್ಲ. ಹೌದು.
ಹ್ಞೂ ಇದು ನನಗೆ ಇದು ಆ್ಯಂಟಿಕ್ ಪ್ರಾಪರ್ಟಿ ನನಗಿದು.
ಹ್ಞೂ
ಅದಲ್ಲದೆ ರಾಜ್ಕುಮಾರ್ ಓಡಿಸಿರೋ ಗಾಡಿ ಆದ್ದರಿಂದ ನಾನು ಯಾರಿಗೂ ಕೊಡೋಲ್ಲ, ನೀವು ಹತ್ತು ಲಕ್ಷ ಕೊಡ್ತೀರಿ ಅಂದರೆ ನಾವು ಕೊಡೋಲ್ಲ ಅಂತ ಇಟ್ಕೊಂಡಿದ್ದಾರೆ. ಅದು ಅವರವರ ಅಭಿಮಾನ. ಅಂಥ ಅಭಿಮಾನಿಗಳು ಇದ್ದಾರೆ ರಾಜ್ಕುಮಾರ್ ಅವರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಆಶ್ಚರ್ಯ ಪಡಬೇಕಾಗಿಲ್ಲ ಅಲ್ವೇ?
ಹ್ಞೂ ಹ್ಞೂ. ಹೌದು ಹೌದು ಸರ್.
ಇದು ಗಿರಿಕನಿಯ ಸಮಾಚಾರ. ಇದು ಗಿರಿಕನಿಯ ಸಮಾಚಾರ ಆದಮೇಲೆ ನಾನು ಹೇಳಿದ್ದು ಆಪರೇಷನ್ ಡೈಮಂಡ್ ರಾಕೆಟ್ ಬಂದಿದ್ದು.
ಹ್ಞೂ ಹ್ಞೂ.
ಗಿರಿಕನಿ ಆದಮೇಲೆ ಏ
ಗಿರಿಕನ್ಯೆ ಇನ್ನೊಂದಿದೆ, ಆ ಆಯಿಲ್ ಫೈಟ್ ಎಲ್ಲ ಇಟ್ಟಿದ್ದೀರಿ, ಚೆನ್ನಾಗಿದೆ ಅದು.
ಅದು ಕಳ್ಳ ಕಳ್ಳ ತೂಗುದೀಪ ಶ್ರೀನಿವಾಸ್ ಅವರು, ಅದು ಎಣ್ಣೆಗಳ್ಳರು ಎಣ್ಣೆಗಳ್ಳರು ಅಂತ ನಾವು ಕೇಳಿದ್ವಿ.
ಮೈಗೆ ಎಣ್ಣೆ ಕಳ್ಳ. ಹ್ಞೂ
ಎಣ್ಣೆಗಳ್ಳರು ನಮ್ಮ ಹಿಂದಿನ ಕಾಲದಲ್ಲಿ ಮನೇಲಿ ರೊಟ್ಟಿ ಮಾಡೋಕ್ಕೆ ಎಣ್ಣೆ ಹಚ್ಕೊಂಬಂದ್ಬಿಡೋರಂತೆ ಕೈಲಿ.
ಹ್ಞೂ ಹ್ಞೂ
ಹಿಡ್ಕೊಳ್ಳೋಕೆ ಹೋದರೆ ಜಾರೋದು, ಹಿಡ್ಕೊಳ್ಳೋಕೆ ಯಾರ ಕೈಲೂ ಆಗಲ್ಲ ಅವರು ಎಣ್ಣೆ ಕಳ್ಳರನ್ನ.
ಹ್ಞೂ.
ಅದು ಎಣ್ಣೆ ಕಳ್ಳರು ಅದನ್ನು ಕೇಳಿದ್ವಿ ನಾವು, ಅದನ್ನು ಇಲ್ಲ ಹಾಕಿದ್ವಿ ತೊಗೊಂಬ ಅಷ್ಟೇ. ಇದೇನಿಲ್ಲ ನೀ ಅದು ವಿಶೇಷ. But of course it it played a very good part ಅದರಲ್ಲಿ. ಅದು ಮುಗೀತು. ನಮ್ಮ ಕಾಲ್ ಶೀಟ್ ತಿರ್ಗಾ ನಮಗೆ ಒಂದು ಕಾಲ್ ಶೀಟ್ ಕಾಲ್ ಶೀಟ್ ಬಂದಾಗ ರಾಜ್ಕುಮಾರ್ ಅವರು, ನಾನು ಹೇಳ್ದಲ್ಲ ನೀವು ಅದನ್ನು ರಿವೈವ್ ಮಾಡಿ ಹಾಗೆ ಮಾಡಿದಾಗ ಅದನ್ನು ಮಾಡಿದ್ವಿ. ಅದರಲ್ಲಿ ಇಂಗ್ಲೀಷ್ ಸಾಂಗ್ಸ್ ಸೇರಿಸಿದ್ದೆಲ್ಲ ನಾನೆಲ್ಲ ಹೇಳಿದ್ದೀನಿ ಅದ್ರ ಬಗ್ಗೆ ಎಲ್ಲ.
ಮಾಡಿದ್ದು.
ನಾನು ಪೂರ್ತಿ ನಿಮಗೆ ಡೈಮಂಡ್ ರಾಕೆಟ್ ಬಗ್ಗೆ ಹೇಳಿದ್ರಿ.
ಹೌದು ಹೌದು ಹೌದು.
ಅದಾದಮೇಲೆ ಡೈಮಂಡ್ ರಾಕೆಟ್ ಆದಮೇಲೆ ಚಂದ್ರನದ ಗೊಂಬೆ.
ಹ್ಞೂ
ಎಲ್ಲಿಂದ ಎಲ್ಲಿಗೆ ಸರ್ ನಮ್ಮದು ನಮ್ಮ ಪಯಣ ಹೇಳ್ತೀನಿ.
ಹ್ಞೂ.
ನಾನು ಹೇಳ್ದೆ ಚಂದ್ರನದ ಗೊಂಬೆ ವಿಷಯನೂ ಹೇಳಿದೆ, ಬಯಲುದಾರಿ ಹೆಣ್ಣಲ್ಲಿ ಏನಾಯಿತು.